ಆಹಾರಾಧಿಕಾರಿಗಳ ಲಂಚ ಪುರಾಣ ಬಹಿರಂಗ. ದುಡ್ಡು ಕೊಟ್ಟು ಬಿಪಿಎಲ್ ಕಾರ್ಡ್ ತಗೊಳ್ಳಿ, ಲಂಚ ನೀಡಿದ್ರೆ ಬಿಪಿಎಲ್ ಕಾರ್ಡ್ ಮಾನ್ಯವಾಗುತ್ತೆ, ಇಲ್ದಿದ್ರೆ ನಿಮ್ಮ ಅಪ್ಲಿಕೇಶನ್ ಡಸ್ಟ್ಬಿನ್ ಸೇರುತ್ತೆ. ಸಾಮಾನ್ಯ ಜನರಿಗಿಲ್ಲ ಪಡಿತರ ಕಾರ್ಡ್ ಭಾಗ್ಯ. ನಾಚಿಕೆ ಇಲ್ಲದ ದನದಾಹಿ ಅಧಿಕಾರಿಗಳು ಜಿಗಣೆಯಂತೆ ಬಡಬಗ್ಗರ ರಕ್ತ ಹೀರುತ್ತಿದ್ದಾರೆ ಆಹಾರಾಧಿಕಾರಿಗಳು. ಹುಕ್ಕೇರಿ ತಾಲೂಕಿನ ಲಂಚಾಸುರ ಆಹಾರ ಅಧಿಕಾರಿಗಳಿಗೆ ಬ್ರೇಕ್ ಯಾವಾಗ?
ದಾಳ ಮಾಡುವಾರ ನಮಗೆ.
ಹಾಂ ಹಾಂ
ಯಾರು ಹೇಳೋರ್ಲ ಕೇಳೋರ್ಲ.
ಅವ್ರ ಹಿಂದ್ ಬರ್ರಿ, ನಾ ಈ ತಿಂಗಳು ಆ ತಿಂಗಳು ಬರ್ರಿ ಹಿಂಗ.
ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಬಿಪಿಎಲ್ ಕಾರ್ಡ್ ಹಾವಳಿ ಬಂದ್ರೆ ಸಾಕು, ಆರರಿಂದ ಹತ್ತು ಸಾವಿರ ರೂಪಾಯಿ ಹಣದ ಡಿಮ್ಯಾಂಡ್ ಹೆಚ್ಚಾಗುತ್ತಾ ಹೋಗುತ್ತೆ.
ಈಗ ಐಸರ್ಗೆ ಬಂದವ್ರಿ, ಬರೀ ಈ ತಿಂಗಳು ಮುಂದಿನ ತಿಂಗಳು, ಈ ತಿಂಗಳು ಮುಂದಿನ ತಿಂಗಳು ಕೋಪನ್ರಿ ನಾವು.
ಈಗ ಎರಡು ದಿವಸ ಆತು ಬರತ್ತೀರಿ ನೀವು?
ಯಾರ್ರಿ?
ಹುಕ್ಕೇರಿಗೆ ಎರಡು ದಿವಸ ಆತು ಬರತ್ತೀರಿ?
ನಾವು
ಐದನೇ ಸಲ. ಏನಂತಾರ ಸಾಹೇಬ್ರ?
ಅವ್ರ ಹಿಂದ್ ಬರ್ರಿ, ನಾ ಈ ತಿಂಗಳು ಆ ತಿಂಗಳು ಬರ್ರಿ ಹಿಂಗ.
ಏನ್ ಮಾಡ್ತೇವ್ರಿ?
ಒಬ್ಬಾಕಿರ್ತೀನಿ, ಗಂಡಿಲ್ಲ ಮಕ್ಕಳಿಲ್ಲ ಯಾರು ಇಲ್ಲ.
ಯಾರು ಇಲ್ಲ. ಮತ್ತೆ ಇಂತಾರ್ ಕುಡ್ದ ಯಾರು ಕೊಡಾರ ಇವ್ರಪ್ಪ?
ಹಾ ಹಾ ಕರೆಕ್ಟ್, ನಿಮ್ದು ಬರೋಬರ್.
ಮತ್ತೆ ಇಂತಾರ್ ಕುಡ್ದ ಯಾರು ಕೊಡಾರ? ಬರೀ ಹೊಯ್ತಿ ಕೂಳಾಟ.
ಅಳ್ಬೇಡ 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 ತಗೋ, ಪಾಪ ಮಾಡ್ಕೊಡ್ತಾರೆ. ಹಾ ಅಳ್ಬೇಡ.
ನಿಮ್ಮ ಮನೆಗೆ ಹೋದಾಗ ಎಷ್ಟು ಉಣ್ಲೇವ ಆತಾಳ ಆಕಿ.
ನೀವೇನಾಗ್ಬೇಕ್ರಿ ಅವ್ರಿಗೆ?
ನಾವು ಓಣ್ಯಾಗ ಏನಾರ್ರಿ.
ಹಾಂ ಹಾಂ
ಓಣ್ಯಾಗ ಮನೆ ಅದಾವ್ರಿ, ಉಪವಾಸ ಬೀಳ್ತೈತಿ ಅಂತ ಕರ್ದ ಗೊತ್ತಿರ್ತಾ ಊಟ ಕೊಡ್ತಾನ್ರಿ. ನಾ ಉಂಡ್ ಮಲ್ಕೋವ ಆತಾಳ.
ಹ್ಞೂ
ಒಂದ್ ಕೊಯ್ಲಿ ಐತ್ರಿ, ಅದು ಬಾಡಿಗೆ ಕೊಯ್ಲಿ.
ಹಾಂ
ಬಾಡಿಗ್ಯಾರ ಬಿಡುದಿಲ್ಲ, ಹಿಂಗ ಅದಾಳ. ನಂದಾಗಿರ್ ನಾ ಬಿಡ್ತೀನಿ ರೀ.
ಹ್ಞೂ ರೀ.
ನಂದಾಗಿರ್ ನಾ ಇರುವಾತ್ವಾ ಬಾಡಿಗೆ ಬ್ಯಾಡ ಅಂತೀನಿ. ಯಾಕೆ ಬ್ಯಾಡ ಅನ್ನೋದಿಲ್ಲ. ದೇಡ್ ನೂರು ರೂಪಾಯಿ ಕೊಡ್ಬೇಕ್ರಿ ಹನ್ನೆರಡು ನೂರದಾಗಿಂದ ಈಕಿ.
ಹ್ಞೂ ಹ್ಞೂ
ಎಷ್ಟು ಉಳಿತ್ರಿ ಅತ್ತ? ಒಂದ್ ಸಾವಿರದ ಐವತ್ತು ಉಳಿತೈತಿ. ಅಟ್ರಾಗಿ ಕೊಟ್ಟು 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 ಮಾಡ್ಕೊಂಡ್ ತಿನ್ಬೇಕು ನೋಡ್ರಿ. ಐಕಿಲ್ಲ ಐಕಿಲ್ಲ.
ಅಳ್ಬೇಡ ತಗೋ, ಅಳ್ಬೇಡ.
ಬ್ಯಾಡಗಪ್ಪ, ನಾವು ಅಟ್ ಕೊಡ್ತೇವ್ರಿ ಅಕ್ಕಿ ಒಂದ್ ಪಾವ. ನಂದು ಒಬ್ಬಾಕಿದ ಬರ್ತೈತ್ರಿ, ಹೆಚ್ಚ ಬರಂಗಿಲ್ರಿ.
ಹಾಂ ಹಾಂ
ನಮ್ ಹಿರಿಯನ್ ಬರ್ತೈತ, ಅವ್ ತೀರ್ಕೊಂಡನ್ರಿ. ಇತ್ರಿ, ಐತ್ರಿ ಈಗ ಅದ್ ರದ್ದು ಆಗೈತ್ರಿ. ಕಾಲ್ ಮುರಿಯಾನ ಕಾಲ್ ಮುರಿದೈತ್ರಿ. ಓಣ್ಯಾನಾರ ಪೈಕಿ ಹಾಕಿ ಕಾಲ್ ತೆಲು ಮಾಡಿದೇವ್ರಿ, ರಿಪೇರಿ ಮಾಡಿ. ರದ್ದು ಅಂದ್ರೆ ಕಾಲ್ ಮುರಿದಾಗ ಬಟ್ ಕೊಡಾಕ್ ಹೋಗಿದಿಲ್ರಿ ನಾ. ಸದ್ರಾಟದನ್ನ ಕೊಡಾಕ್ ಹೋಗ್ತೀನಿ ನಾನು, ಚಾಲು ಐತಿ.
ಲಂಚ ನೀಡಿದ್ರೆ ಮಾತ್ರ ನಿಮ್ಮ ಬಿಪಿಎಲ್ ಕಾರ್ಡ್ ಮಾನ್ಯವಾಗುತ್ತೆ. ಲಂಚ ಕೊಡದೇ ಇದ್ರೆ ನಿಮ್ಮ ಕಾರ್ಡ್ಗಳ ಅಪ್ಲಿಕೇಶನ್ ಡಸ್ಟ್ಬಿನ್ ನಲ್ಲಿ ಬಿದ್ದಿರುತ್ತೆ. ಈ ಕುರಿತು ಹಲವಾರು ಬಾರಿ ಸುದ್ದಿ ಪ್ರಸಾರ ಮಾಡಿದ್ರು ಕೂಡ ನಾಚಿಕೆ ಇಲ್ಲದ ತಾಲೂಕಾಡಳಿತ ಮಾತ್ರ ಸುಮ್ಮನೆ ಇರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದೆ. ಹೊಸ ಪಡಿತರ ಕಾರ್ಡ್ ಬೇಕಾದ್ರೆ ಲಂಚ ಕೊಡಬೇಕಂತೆ, ಅದು ಐದರಿಂದ ಹತ್ತು ಸಾವಿರ ರೂಪಾಯಿವರೆಗೂ.
ಗಂಡು ಸತ್ತಾನು, ಮಕ್ಕಳು ಸತ್ತ.
ಮಕ್ಕಳಿಲ್ಲ?
ಯಾರು ಇಲ್ಲಕ್ಕ ನಾ ಹಿಂಬಾಲ್ ಬಂದನ್ರಿ.
ಎಲ್ಲ ಎಲ್ಲನ ತಂದಿ ಬಿಡಿ ಪಾಪ.
ಏನು ಇಲ್ಲ ರೀ ಪಾಪ.
ಪೆನ್ಷನ್ ಬರ್ತಿದ್ದಿಲ್ಲ ಈಗ?
ಪೆನ್ಷನ್ ಬರ್ತೈತಿ, ಅದ್ರ ಮೇಲೆ ಪಟ್ಟಿ ಹೊಂಟೈತಿ.
ಅದ್ರ ಮ್ಯಾಗ ಮನೆ ನಡಿತೈತಿ ಅಂದ.
ಹ್ಞೂ ಮನೆ ಎಲ್ಲಿದ್ರಿ?
ಎಲ್ಲಿ ಮನಿ ರೀ?
ಹ್ಞೂ
ಚೈನಿ ಮನಿ ನಮ್ಮ ಮನ್ಯಾಗ ಹೊಂಟೈತಿ, ಅದು ನಮ್ಮ ಓಣ್ಯಾಗನ ಅದಾಳ್ರಿ. ಹಿಂಗಾಗಿ ನಾನು ಹಿಂಬಾಲ್ ಬರೋದು.
ಯಾವ್ರಿ?
ಮಾವನೂರ ಉತ್ತರ ತಾಲೂಕುನು
ಮಾನೂರ ಹುಕ್ಕೇರಿ ತಾಲೂಕನ ರೀ ಅದ ತಾಲೂಕು.
ಎರಡು ದಿವಸ ಆತು ಬರೋದ ರೀ.
ಐತಿ ಮತ್ತೆ. ಈಗ ನನಗೆ ಕೊಡ್ಬೇಕಲ್ಲ ಲೆಕ್ಕಲೆ.
ಇದು ಹಿಡಿದು ಐದನೇ ಸಲ ರೀ ಈಗ.
ನೋಡ್ರಪ್ಪ ನಾವು
ಹಾಂ ರೀ.
ಹಾಂ, ಬರೋದ ಬರೀ ಮುಂದಿನ ತಿಂಗಳು ಬರ್ರಿ ಅತ್ತಾರ.
ಏನು ಅನ್ನದಾರ ರೀ? ಏನು ಅನ್ನದಾರ ರೀ?
ಮುಂದಿನ ತಿಂಗಳು ಬರ್ರಿ, ಮುಂದಿನ ತಿಂಗಳು ಬರ್ರಿ, ಮಾಡ್ತೇವೆ ಮಾಡ್ತೇವೆ. ಕೂಪನ್ ಐತ್ರಿ, ಅಲ್ಲಿ ಐತಿ, ಅದು ರದ್ದಾಗೈತಿ.
ಹಾಂ ರೀ. ಹಾಂ, ಯಾಕೆ ರದ್ದಾತ್ರಿ ಅದ?
ಅಂದ್ರೆ ಕಾಲು ಮುರಿದೈತಿ ಈಕಿದ.
ಅಂದ್ರೆ ನಂದು ಕಾಲು ಮೂರು.
ಈಕಿನ ದವಾಖಾನ್ದಾಗ ಇಟ್ಟಿದ್ದು ಯಪ್ಪ.
ಸಾಹೇಬ್ರು ಕೇಳ್ಬೇಕತ್ರಿ.
ಕೈಲಿ ಕೈಲಾಗ ಇಟ್ಟಿತ್ತು ಬೆಳಗಾವ್ಕ.
ಇಲ್ಲಿ ಸರ್ ಭೇಟಿ ಆದ್ರಿ ಮ್ಯಾಗ ರೀ ಸಾಹೇಬ್ರು ರೀ.
ಈಗ ಬರತ್ತವಪ್ಪ.
ಹಾಂ ಹಾಂ
ಕೂಪನ್ ರದ್ದಾಗೈತಪ್ಪ ಆಕಿದ. ಅದು ಇದು ನಂಬದ ನಂಬದ್ ಸರಿ ಐತೆ. ನಾ ಬರೀ ಹಿಂಬಾಲ್ ಬಂದೈಕಟ್ಟ
ಹಾಂ ಹಾಂ.
ಹ್ಞೂ.
ಓಣ್ಯಾನಾರ ನಾವು.
ಈಗ ಏನು ಅನ್ನದಾರ ಇದಕ್ಕೆ ನಿಂಗೆ ದಿನ?
ಈಗ ಹೋಯ್ದೇವ್ರ, ಈಗ ಕೇಳೋಣ. ಈಗ ಏನು ಹಿಂಗೆ ಇದು ಹಿಡಿದು ಐದನೇ ಸಲ ಇದು ಬರೋದು ಅಂದ್ರೆ ಏನು ಮಾಡ್ತೀರಿ?
ಇಲ್ಲ,
ಪಾಪ ಯಾರೂ ಇಲ್ಲ ಅದಕ್ಕೆ. ಪೈತಿ ಕೊಡ್ರಿ ಬೇಕು ಬೇಡ್ರಿ. ಆಕೆ ಆಗಲಿ ನಮ್ಮ ಮುಂದೆ ಏನಂತ ರೊಕ್ಕನ ಮಾಡ್ಸ್ಕೋದಿಲ್ಲ.
ಬೇಕಲ್ಲ
ಮಾಡಿಸ್ಕೋಬೇಕಾರ ಅದಕ್ಕೂ ಬೇಕ್ರಿ ರೊಕ್ಕ. ಐ ಕೆಟ್ಟ ಬಂದ್ರೆ ಸಾಕು, ಹಾಕೊಂಡ್ ತಿನ್ನಾಕತ್ತೈತ್ರಿ ಅದು. ರೊಕ್ಕ ಮಾಡಿಸ್ಕೋಬೇಕಾರ ಅದಕ್ಕೂ ಬೇಕಿಲ್ಲ. ಯಾರು ಓಡಾಡವ್ರೆ ಓಣ್ಯಾನಾರ ನಾವು ಎಷ್ಟು ದಿನ ಬರಾರಪ್ಪ, ನಮ್ದೆಲ್ಲ ಸರಿ ಐತಿ.
ಬೇಕಲ್ಲ.
ಲಂಚಕ್ಕೆ ಕೆಲ ಅಧಿಕಾರಿಗಳು ಪರಿಚಯವಿದ್ದ ಆನ್ಲೈನ್ ಅಂಗಡಿಯವರ ಜೊತೆ ಕೈಕುಲುಕಿ ಲಂಚ ಪಡೆದು ಸಲೀಸಾಗಿ ಹಣ ಮಾಡಿ ಕಾರ್ಡ್ಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಈ ಹುಕ್ಕೇರಿ ಲಂಚಕೋರ ಆಹಾರ ಅಧಿಕಾರಿಗಳು ಲಂಚ ಕೊಟ್ರೆ ಮಾತ್ರ ನಿಮ್ಮ ಕಾರ್ಡನ್ನ ಅಪ್ರೂವಲ್ ಮಾಡ್ತಾರೆ. ಏಜೆಂಟರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಹಾವಳಿ ತಡೆಯೋದಕ್ಕೆ ಲೋಕಾಯುಕ್ತ ಅಧಿಕಾರಿಗಳಿಗೂ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಈ ಭ್ರಷ್ಟ ಅಧಿಕಾರಿಗಳಿಗೆ ಬೇಸತ್ತು ಈ ಕಡೆ ಬರೋದನ್ನೇ ಬಿಟ್ಟಿದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆ ಕಾಡ್ತಾ ಇದೆ.
ಐತ್ರಿ ರೇಷನ್ ಕಾರ್ಡ್ ನಿಮ್ಮದು?
ರೇಷನ್ ಕಾರ್ಡನ್ನು ದಾದ ಮಾಡುವಾರ ನಮಗೆ ಒಟ್ಟು.
ಹಾಂ ಹಾಂ
ಈ ಹೋತಾನೋ ಹೊಳ್ಳಿ ಬರ್ತಾನ, ಅಪ್ರೂವಲ್ ಮಾಡ್ತಾನೋ ಹೋಗತ್ತಾನ. ಇದು ಫಾರ್ಮ್ ಒಂದು ಐದನ ಆರು ಫಾರ್ಮ್ ಜೆರಾಕ್ಸ್ ಕೊಟ್ಟಿದ್ದಾನ್ರ.
ಹಾಂ
ದಾದ ಮಾಡುವ ಇಲ್ಲ, ಐಲನ ಚೆಕ್ ಮಾಡೋಣ, ಐಲನ ಬರೀ ಏನ ಮಾಡಿಲ್ಲ, ಅವ್ರ ಕಡೆನೇ ಐತೆ ಅಂತ ಹೇಳದಾರ ಒಟ್ಟು.
ಹಾಂ ಹಾಂ. ಎಷ್ಟು ದಿವಸ ಆತು ಹೊಂಡಿದೆ ರೀ ಈಗ ನೀವು?
ಏನು ಐದು ದಿವಸ ಆತ್ರಿ ಹಿಂಗೆ.
ಹಾಂ, ಅಲ್ಲಿ ಹೋಗಿ ಭೇಟಿ ಆಗ್ಬೇಕ್ರಿ ಆಫೀಸರ್ಗೆ, ಅಧಿಕಾರಿಗೆ.
ಹಾಂ, ಹೋಗಿ ಆಫೀಸರ್ ತಹಸೀಲ್ದಾರ್ ಬರೀ ಭೇಟಿ ಆಗಿ ಬಂದೇನ್ರಿ ನಾನು.
ಹಾಂ, ಏನಂತ ಇದ್ದಾರೆ?
ತಹಸೀಲ್ದಾರ್ ಹತ್ರ ಹೋದು ಅಲ್ಲಿ ಮ್ಯಾಲೆ ಹೋಗಿ ಸಾಧಾರಣ ಎಲ್ಲ ಹೇಳ್ತಾನು, ಜಾನಗೆ ಜಾನಗೆ ಸರ್ ಒಬ್ರು ಹೇಳ್ತಾನು, ಎಲ್ಲ ಮಾಡ್ತಾವ ತನ್ನ ಇಟ್ಟು ಹೇಳ್ಯಾರ ಅವ್ರು.
ಹಾಂ ಹಾಂ ಹಾಂ
ಅವ್ರು ಹೇಳ್ರಬ್ರ ನಾ ಮಾಡಿ ಇಡ್ತಾನು, ನೀವು ಹೋಗ್ರತ್ತಾನ ನಮಗೆ ಇಟ್ಟು ಅನ್ನದಾರ ಅವ್ರು ಒಟ್ಟು.
ಹಾಂ ಹಾಂ. ಡೈಲಿ ಹೋಗತ್ತಾರೆ.
ಇಲ್ಲಿ ನಾವು ಮಾ ಎಲ್ಲಿ ನಾವು ಹೋತನ್ರ ಇಂದ ಇಂದು ನಾವು ಇದನ್ರ ಇಂದು ನಾವು ಇರವತ್ತು ನಮ್ಮ ಶಿವಪ್ಪ ಮಳಿಗೆತನೆಲ್ಲ ನಾ ಹಾಕಿರ್ತಾನು ಹೋರಪ್ಪ ತನ ನಿನ್ನ ಅನ್ನ ಇವತ್ತು ನಾ ಹೋಗಿಲ್ರಿ ನಾರ.
ಹಾಂ ರೀ ಹಾಂ ರೀ ಹಾಂ ಹಾಂ. ಏನಂತ ಹೇಳ್ತಾರೆ ಅವ್ರು?
ಶಿವಪ್ಪ ಮಳಿಗೆ ಅಪ್ರೂವಲ್ ಮಾಡ ಏನ ನಿನ್ನೆ ಒಬ್ಬನ ಎಲ್ಲ ನಮ್ಮ ಜಲಸ್ಥಾನ ಲೀಡರ್ನ ಕರ್ಕೊಂಡು ಹೋಗಿದ್ದಾರೇನು ಇಪ್ಪತ್ತೈದು ನಿಮಿಷ ಮಾಡಂಗಿಲ್ಲ ಅಂತ ಹೇಳಿದಾರ.
ಏನು ಅಪ್ರೂವಲ? ಹಾಂ ಹಾಂ ಹಾಂ, ಮಾಡೋಣ ಅಂತ ಇದ್ದಾರೆ.
ಹಾಂ ಹಾಂ ಇವು ಎಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರದ ಮುಂದಿನ ನಂತರ ಮಾಡಿ ಕೊಡ್ತಾವೆ, ಅನ್ಕತಕ ಮಾಡಕ ಇರ ಇಲ್ಲ ತನ್ನ ಹೇಳದಾರ.
ಈಗ ನಿಮ್ಮ ಹಾಂ ಹೇಳದಾರ.
ಹಾಂ, ಒಟ್ರ
ಈಗ ಎರಡು ದಿವಸ ಆತು ಅಲ್ದಾಡ್ದಾರೆ ನೀವು?
ಇವು ಐದು ದಿವಸ ಆತ್ರಿ ನಾವು ಹೋಗಿ.
ಐದು ದಿವಸ ಆತು ಅಲ್ಲಿ ಅಲ್ದಾಡ್ದೆ.
ಹಾಂ ರೀ, ಹಾಂ, ಐದು ದಿವಸ ಆತ್ರಿ.
ಹಾಂ ಹಾಂ.
ಕರೆಕ್ಟ್.
ಏನು ತಹಶೀಲ್ದಾರ್ ಸಾಹೇಬ್ರು ಏನಂದ್ರು?
ಅವ್ರು ಏನಂದ್ರು ತಹಸೀಲ್ದಾರ್ ಸಾಹೇಬ್ರದಾರ ಮ್ಯಾಲ ಹೋಗ್ರಿ, ಅಲ್ಲಿ ಚಾಲೂ ಅದಾವು, ಈಗ ಎಲ್ಲ ಮಾಡಿ ನಂಬರ್ ಕೈತಿ ನಿಲ್ರತ್ತ ಅಂದಾರ ಅವ್ರು.
ಹಾಂ.
ನೀವು ಕೆಲಸ ಮಾಡ್ತೀರಿ?
ಮತ್ತೆ ಏನು?
ನಾವು ಬಸ್ ಸ್ಟ್ಯಾಂಡ್ ಕೆಲಸ, ಕಸ ಹುಡುಕ್ತೇವು, ಟಾಯ್ಲೆಟ್ ತೊಳಿತೇವು.
ಹಾಂ.
ಇಲ್ಲಿ ನಮ್ಮ ಸಣ್ಣ ಸಣ್ಣ ಮಕ್ಕಳು ಅವ್ರು ನಮ್ಮೂರು.
ಹಾಂ.
ಅದನ್ನ ನಮ್ಮ ಊರ ಹುಲ್ಲೋಳ್ ಹಟ್ಟಿ, ತಾಲೂಕು ಹುಕ್ಕೇರಿ.
ಹಾಂ. ಹ್ಞೂ.
ನಾವು ಇಲ್ಲಿ ದುಡ್ಯಾಕ ಇಲ್ಲಿ ಬಂದವು. ಪಗಾರ ಪೇಮೆಂಟ್ ಅಂತ ಮೂರು ತಿಂಗಳ ಮೂರು ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ.
ಪೇಮೆಂಟ್ ತಿಂಗಳ ಮೂರು ಸಾವಿರ ರೂಪಾಯಿ.
ಹಾಂ ಹಾಂ.
ಇದ್ರ ಮುನ್ನ ಮ- ಬೇರೆ ಕಡೆ ಹೋಗ್ಬೇಕಾದ್ರೆ ನಮಗೆ ಈಗ ಬ- ಏಳು ವರ್ಷ ಆತು ನಾ ಇಲ್ಲಿ ಕೆಲಸ ಮಾಡೋದನ್ರಿ.
ಹಾಂ ಹಾಂ.
ಒಂದು ವರ್ಷ ಅಲ್ಲ, ಏಳು ವರ್ಷ ಆತು.
ಹಾಂ.
ಇಲ್ಲಿ ಹುಕ್ಕೇರಿ ಬಸ್ ಸ್ಟ್ಯಾಂಡ್.
ಹ್ಞೂ ಹ್ಞೂ ಕೂಪನ್ ಮಾಡ್ತಾರೆ, ಮಾಡಾನಿಲ್ಲ.
ಹಾಂ.
ಆಯ್ತು.
ಸಾಮಾನ್ಯ ಜನರಿಗೆ ಇಲ್ಲಿ ಪಡಿತರ ಕಾರ್ಡ್ ಭಾಗ್ಯವೇ ಇಲ್ಲ. ಐದರಿಂದ ಹತ್ತು ಸಾವಿರ ರೂಪಾಯಿಗಳನ್ನ ಕೊಟ್ರೆ ನಿಮ್ಮ ಕೈಯಲ್ಲಿ ಪಡಿತರ ಕಾರ್ಡ್ ಇರುತ್ತೆ. ಪಡಿತರ ಕಾರ್ಡ್ಗಾಗಿ ವರ್ಷಾನುಗಟ್ಟಲೆ ದಿನದಿಂದ ಅಲೆದಾಡ್ತಾ ಇರುವ ಸಾಮಾನ್ಯ ಜನರ ಸಮಸ್ಯೆಗೆ ಕಿವಿಗೊಡದ ಹುಕ್ಕೇರಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಅಧಿಕಾರಿಗಳು, ಇವರ ಮೇಲೆ ಜಿಲ್ಲಾಡಳಿತ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತೆ ಅಥವಾ ಯಥಾವತ್ತಾಗಿ ಲಂಚಕೋರರಿಗೆ ದಾರಿ ಮಾಡಿಕೊಡುತ್ತಾ ಕಾದು ನೋಡಬೇಕಿದೆ. HELLO HUKKERI ನ್ಯೂಸ್ ಬಿಚ್ಚಿಡಲಿದೆ ಹುಕ್ಕೇರಿ ಆಹಾರ ಅಧಿಕಾರಿಗಳ ಮುಖವಾಡ. ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ.
ಏನಾದ್ರಿ ಸರ, ಏನಾಗೈತ್ರಿ?
ಇಲ್ಲಿ ರೇಷನ್ ಕಾರ್ಡ್ ಮಾಡ್ಸಕ್ಕೆ ಬಂದೇವ್ರಿ ಇಲ್ಲಿ.
ಹ್ಞೂ.
ಒಂದು ಹದಿನೈದು ಇಪ್ಪತ್ತು ದಿವಸ ಆದ್ರಿ ಈಗ.
ಹ್ಞೂ.
ನಾವು ಕಾರ್ಡ್ ಮಾಡ್ಸಕ್ಕೆ ನಂಬರ್ ಕೊಟ್ಟು ಹೋಗಿ ಇಲ್ಲಿ ನಂಬರ್ ಕೊಡಂತಾರು, ನಂಬರ್ ಕೊಟ್ಟೇವ್ರಿ ಈಗ.
ಹಾಂ.
ಕೊಟ್ಟು ದಿವಸ ಎಡ್ದಾಕತ್ತೀವ್ರಿ ಇಲ್ಲಿ.
ಹ್ಞೂ.
ಯಾರು ಹೇಳಾರಲ್ಲ, ಕೇಳಾರಲ್ಲ.
ಹ್ಮ್.
ಅವ್ರು ನೋಡ್ರಿ ಒಳಗೆ ಕೀಲಿ ಹಾಕೊಂಡ್ ಕೂತ ಒಳಗೆ ಮಾಡ್ಕೋತಾರೆ. ಎಲ್ಲಿ ಮಾಡ್ತಾರೆ ಅನ್ನೋದು ಗೊತ್ತಾಗತ್ತೆ.
ಹ್ಞೂ.
ಮನೆ ಬಂದು ಇಲ್ಲಿ ಮುಂದಿದ್ರು ತಹಸೀಲ್ ಆಫೀಸ್ ಕಡಿದ್ರೆ.
ಹ್ಞೂ.
ಈಗ ನೀನು ಬಂದು ನಿನ್ನ ಅಲ್ಲಿ ಹಿಂದೆ ಹಿಂದೆ ಪೂರ್ತಿ.
ಹ್ಞೂ.
ಮತ್ತೆ ನಾಲ್ಕು ದಿವಸ ಹಿಂದೆ ಬಂದು ಅವಾಗೆಲ್ಲ ಬಂದೈತೆ ಅಂದ್ರೆ ನಮಗೆ.
ಹ್ಞೂ.
ಮತ್ತೆ ಎಲ್ಲ ಕಾರ್ಡ್ ಮಾಡತ್ತಾರ. ನಮ್ಮ ಕಾರ್ಡ್ ಕೇಳಕ್ಕೆ ಹೋದ್ರೆ ಒಟ್ಟು ನೀವು ಕಾರ್ಡ್ ಮಾಡ್ತೇವು, ನಿಮ್ಮ ಮನೆಗೆ ಪೋಸ್ಟ್ಲಿ ಬರ್ತಾವು, ಹಂಗಾತು ಹಿಂಗಾತು ಅನ್ನತ್ತಾರ.
ಹ್ಮ್.
ನಮ್ಗೆ ಅಟ್ಟ ಅಲ್ರಿ ಪಾಪ, ಇಲ್ಲ ಐಗಳೆಲ್ಲ ಬಂದಾರ, ಹೆಂಗಸರೆಲ್ಲ ಬಂದಾರ ಪಾಪ ಅವ್ರು.
ಹೌದು.
ಬೆಳಗಿಂದ ಬಂದ್ ಬಂದು ಇಲ್ಲೇ ಇರ್ತಾರ ಸಂಜೆ ತನಕ. ಅವ್ರ ಒಟ್ಟ ಅವ್ರಿಗೆ ಕಾರ್ಡ್ ಒಟ್ಟ ಮಾಡಿ ಕೊಡೋಣಿಲ್ಲ.
ಹ್ಮ್.
ಬರೀ ಯಾರ ರೊಕ್ಕ ಕೊಡ್ತಾರಲ್ಲ ಅವ್ರ ಗಂಟೆ ಕಾರ್ಡ್ ಮಾಡ್ತಾರ ಒಟ್ಟ ಇವ್ರು.
ಹ್ಞೂ.
ಏನು ಏಜೆಂಟ್ಗಳು ಅದಾರಲ್ಲ, ಅವ್ರ ಅಂತ ಮೊಬೈಲ್ ಇವರಿಗೆ ನಂಬರ್ ಕಳಿಸ್ತಾರೋ ವಾಟ್ಸಪ್ದಾಗ.
ಹ್ಮ್. ಹ್ಞೂ.
ಆ ನಂಬರ್ ತೋರೈತಿ, ಅದು ಫೋನ್ ರೊಕ್ಕ ಮಾಡ್ಕೋದೈತಿ.
ಹ್ಞೂ.
ಈ ಬರೀ ಏಜೆಂಟ್ ಗಟ್ಟ ಇದು ಈ ನಮ್ಮ ಆಹಾರ ಆಹಾರ ಇದು ಆಹಾರ ಇಲಾಖೆ ಸೀಮಿತವಾಗಿಟ್ಟೈತಿ.
ಹ್ಞೂ ಹ್ಞೂ.
ಈ ಬಡ ಬಡ ಜನರಿಗಾಗಲಿ, ರೈತರಿಗಾಗಲಿ ಅಥವಾ ಹೆಣ್ಮಕ್ಳಿಗೆ ಯಾರಿಗೂ ಒಟ್ಟು ಏನು ಸಹಾಯ ಮಾಡಂಗಿಲ್ಲ.
ಹ್ಮ್.
ತಮ್ಮ ತಮ್ಮ ಯಾರು ಬೇಕಲ್ಲ ಅವ್ರಿಗೆ ಎಷ್ಟ ಇವ್ರ ಕಾರ್ಡ್ ಮಾಡಿ ಕೊಡತ್ತಾರ. ಈ ಆನ್ಲೈನ್ ಸೆಂಟರ್ದವ್ರಿಗೆ ಆತು, ಏಜೆಂಟ್ಗಳಿಗೆ ಆತು, ಇವ್ರಿಗೆ ಎಷ್ಟೇ ಕಾರ್ಡ್ ಮಾಡ್ಕೊಡತ್ತಾರು. ಅದ್ ಬಿಟ್ಟು ಯಾರು ಸಮಾಜ ಜನರು ಬಂದ್ರೆ ಹೊರಗೆ ಕುಂಡೋದು ಪಾಪ ಇಲ್ಲಿ. ಅವ್ರಿಗೆ ಭೇಟಿ ಆಗಕ್ಕೆ ಯಾರು ಇಲ್ಲ.
ಹ್ಞೂ.
ನಂಬರ್ ಇಲ್ಲಿ ಹೊರಗೆ ಬರ್ಸಂತ ಹೇಳ್ತಾರೆ. ಅಲ್ಲಿ ನಂಬರ್ ಬರ್ಸಿ ಹೋಗಿ ಹದಿನೈದು ಇಪ್ಪತ್ತು ವರ್ಷ ನಾವೀಗ ಕಾರ್ಡ್ ಕೇಳಿದ್ರೆ ಹಾಕೈತ್ಲೆ ನಾ ಮಾಡ್ತೀವಲ್ಲ, ಇನ್ನ ಸರ್ವೆ ಬಿಜಿ ಐತಿ, ಆಡ್ತೈತಿ ಮಾಡ್ತೈತಿ, ನಾಳೆ ಬರ್ರಿ ನಾಳೆ ಬರ್ರಿ ಇದ್ದ ಹೇಳ್ತಾರೆ. ನಂಬರ್ ಕೊಡ್ರಿ ಹೋಗ್ರಿ, ನಂಬರ್ ಕೊಡ್ರಿ ಹೋಗ್ರಿ, ನಿಲ್ಬೇಡ್ರಿ ಇಲ್ಲಿ ಅಂತಾರು. ಅಲ್ಲಿ ಒಳಗೆ ಕೇಳಕ್ ಹೋದ್ರೆ ಪತ್ತು ಬಾಲ ಬಿಡ್ತಾರೆ.
ಹ್ಞೂ.
ಅವ್ರು ಅವ್ರು ಬೇಕಾದವ್ರಿಗೆ ಚೀಟಿ ಕೊಟ್ಟಿನ ವಾಟ್ಸಪ್ ಕಳಿಸಿನ ಅವ್ರು ಮಾಡತ್ತಾರ ಎಲ್ಲರೂ.
ಹ್ಮ್.
ಬರೀ ಅವ್ರಿಗೆ ಎಷ್ಟಾಗತ್ತಾವ ಏಜೆಂಟ್ಗಳು ಅಷ್ಟ ಕಾರ್ಡ್ ಆಗತ್ತ ಹೊರತು ಇಲ್ಲಿ ಬಡವ್ರದಾತು, ರೈತರದಾತು, ಹೆಣ್ಮಕ್ಳದಾತು, ಒಟ್ಟು ಯಾರ್ದು ಕಾರ್ಡ್ ಆಗಂಗಿಲ್ಲ. ಬರೀ ಅವ್ರಿಗೆ ಅಷ್ಟ ಸೀಮಿತ ಆಗೈತಿ. ಆ ತಹಸೀಲ್ದಾರ್ ಅವ್ರ ಗಮನಕ್ಕೆ ಬಂದೈತೋ ಇಲ್ಲ ಗೊತ್ತಿಲ್ಲ. ಅವ್ರು ಇಲ್ಲೇ ಇರ್ತಾರೋ. ಅವ್ರು ಎರಡು ಸಲ ದುಮ್ಲಾಗಿದ್ರ ಅಲ್ಲಿ ಅವರು ಅವ್ರು ಏನಾದ್ರು ಬಗ್ಗೆ ಏನು ಕೇರ್ ತೋರಂಗಿಲ್ಲ. ಅವ್ರ ಆಫೀಸ್ ಸೈಡ್ ಅವ್ರಿಗೊಂದು ಸಪ್ರೇಟ್ ರೂಮ್ ಕೊಟ್ಟ ಆ ರೂಮ್ನಾಗ ಕುಣ್ಸ್ಕೊಂಡ್ ಇಲ್ಲಿ ಹಾಕೊಂಡ್ ಒಳಗೆ ಅವ್ರನ್ನ ಅದ ಮಾಡತ್ತಾರ, ಕಾರ್ಡ್ ಮಾಡತ್ತಾರ ಅವ್ರು.
ಹ್ಮ್.
ನಾ ಕೇಳೋದು ಯಾರು ಸಾರ್ವಜನಿಕರು ಇಲ್ಲಿ?
ಹೌದು.
ಯಾರು ಕೇಳ್ಬೇಕು ಅದು ಗೊತ್ತಾವತ್ತು ನಿಮಗೆ. ಇಲ್ಲಿ ಯಾರು ಕೇಳಕ್ಕೆ ಯಾರು ಇಲ್ಲ, ನಮ್ಗೆ ಕೇಳಕ್ಕೆ ಯಾರು ಇಲ್ಲ. ಅಲ್ಲಿ ಮುಂದೆ ಕೇಳ್ರೆ ಅಲ್ಲಿ ವಾಕ್ಯ ಅವ್ರು ಅಂತಾರೆ. ಅಲ್ಲಿ ಕೇಳ್ರೆ ಯಾರು ಬಾಗಿಲು ಬಂದ, ಕಿಟಕಿ ಬಂದ, ಎಲ್ಲ ಬಂದ.
ಹ್ಞೂ.
ಹಿಂಗೆ ಮಾಡತ್ತಾರೆ. ಅದಕ್ಕೆ ಈ ಸ್ವಲ್ಪ ಏನು ಚರ್ಮ ನೋಡೋದು ಬೇಡ.
ಓಕೆ.